ಹಲೋ ಫ್ರೆಂಡ್ಸ್, ನಮಸ್ತೆ. Welcome to Skanda creations. ನಾನಿವತ್ತೊಂದು ಸಿಂಪಲ್ ಆದಂಥ ಕುಚ್ಚು ಡಿಸೈನ್ ಜೊತೆಗೆ ಬಂದಿದ್ದೀನಿ. ನೋಡಿ, ನಾನು ಈಗ ಈ ಲೇಸ್ನಲ್ಲಿ ಮಾಡಿ ತೋರಿಸ್ತೀನಿ. ಇದಕ್ಕೆ ನಾನು ಗ್ರೀನ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ. ಇದು ಬುಲೆಟ್ ಕಂಪ್ನಿದು. ಈಗ ನಾನು ಆರೆಳೆ ಆರೆಳೆ ದಾರನ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗಂಟು ಹಾಕ್ಕೊಂಡು. ನೋಡಿ, ಈ ಈ ಸ್ಮಾಲ್ ಸ್ಟಾರ್ ಬೀಡ್ ಇದೆಯಲ್ಲ, ಫ್ಲವರ್ ಬೀಡು, ಇದರಿಂದ ನಾನು ಮಾಡಿ ತೋರಿಸ್ತೀನಿ. ಬರೀ ಇದೊಂದೇ ಬೀಡು ಯೂಸ್ ಮಾಡಿಕೊಂಡು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ದಾರ ಸುತ್ಕೊಳ್ಳೋಣ. ದಾರ ಸುತ್ತಕೊಂಡು ರೈಟ್ ಸೈಡಿಂದ ಸ್ಟಾರ್ಟ್ ಮಾಡೋಣ. ಈಗ ಫಸ್ಟು ಗಂಟು ಹಾಕ್ಕೊಳ್ಳೋಣ. ಗಂಟು ಹಾಕ್ಕೊಂಡಾಗಿದೆ. ಇವಾಗ ನಾಟ್ ಮಾಡ್ಕೊಳ್ಳೋಣ, ಅಂದರೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಫಸ್ಟು ಫೈವ್ ಚೈನ್ಸ್ ಹಾಕ್ಕೊಳ್ಳೋಣ. ಫೈವ್ ಚೈನ್ಸ್ ಹಾಕ್ಕೊಂಡು ಸ್ಟ್ರೈಟಾಗಿ ನೋಡ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಆಮೇಲೆ ದಾರ ಮೇಲ್ ಮಾಡಿಕೊಂಡು ಆ ಬೀಡ್ ಇದೆಯಲ್ಲ, ಆ ಬೀಡನ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ. ಬೀಡ್ಗೆ ಲಾಕ್ ಮಾಡಬೇಕು. ಬೀಡ್ಗೆ ಲಾಕ್ ಮಾಡಿ ಮತ್ತೆ ಕೆಳಗಡೆ ಬಟ್ಟೆಗೆ ಲಾಕ್ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶ ಮಾಡ್ಕೊಳ್ಳೋಣ. ಆಮೇಲೆ ಈಗ ಮತ್ತೆ ಫೈವ್ ಚೈನ್ಸ್ ಹಾಕ್ಕೊಳ್ಳೋಣ. ಫೈವ್ ಚೈನ್ಸ್ ಹಾಕ್ಕೊಂಡು ಬ್ಯಾಕ್ ಸೈಡ್ ತಿರುಗಿಸಿ ಈ ಫಸ್ಟು ಏನು ನಾವು ಬೀಡ್ಗೆ ಬೀಡ್ ಲಾಕ್ ಇತ್ತಲ್ಲ, ಆ ಲಾಕ್ಗೆ ಮತ್ತೆ ಲಾಕ್ ಮಾಡ್ಕೊಳ್ಬೇಕು. ಲಾಕ್ ಮಾಡಿಕೊಂಡು ಟೂ ಚೈನ್ಸ್ ಹಾಕ್ಕೊಳ್ಳೋಣ. ಟೂ ಚೈನ್ಸ್ ಹಾಕ್ಕೊಂಡು ಮತ್ತು ಫ್ರಂಟ್ ಕಡೆ ತಿರುಗಿಸ್ಕೊಂಡು ಈಗ ಡಬಲ್ ಕ್ರೋಶ ಮಾಡೋಣ. ಡಬಲ್ ಕ್ರೋಶ ಮಾಡೋಣ. ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡು ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡು ಒಂದರೊಳಗೊಂದು ಒಂದರೊಳಗೊಂದು ಹೀಗೆ ಡಬಲ್ ಕ್ರೋಶ ಮಾಡ್ಕೊಳ್ಬೇಕು. ಒಟ್ಟು ನಾನು ಹನ್ನೆರಡು ಡಬಲ್ ಕ್ರೋಶ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಟ್ರೈ ಮಾಡಿ, ನೀವು ಹನ್ನೆರಡು ಡಬಲ್ ಕ್ರೋಶ ಹಾಕೋದು ಟ್ರೈ ಮಾಡಿ. ಬಂದಿಲ್ಲ ಅಂದರೆ ಏನು ತೊಂದರೆ ಇಲ್ಲ, ಹನ್ನೊಂದು ಹತ್ತು ಹಾಕ್ಕೋಬೋದು. ಬೀಡು ಯಾವ ಸೈಜಲ್ಲಿ ಬೇಕಾದರೂ ನೀವು ಹಾಕ್ಕೊಂಡು ಮಾಡ್ಬೋದು. ಇದೇ ಸ್ಮಾಲ್ ಸೈಜ್ ಬೀಡೇ ಬೇಕು ಅಂತಿಲ್ಲ, ಬಿಗ್ ಸೈಜ್ ಬೀಡ್ ಕೂಡ ಯೂಸ್ ಮಾಡ್ಬೋದು. ಸೂಜಿ ಮೇಲೆ ಒಂದು ಸತಿ ದಾರ ತೊಗೊಂಡು ಒಂದರೊಳಗೊಂದು ಒಂದರೊಳಗೊಂದು ಡಬಲ್ ಕ್ರೋಶ ಮಾಡ್ಕೋತಾ ಇದ್ದೀನಿ. ಒಟ್ಟು ಹನ್ನೆರಡು ಡಬಲ್ ಕ್ರೋಶ.
ನೋಡಿ ಹೀಗೆ ಈಗ ಹತ್ತಾಗಿದೆ, ಇನ್ನೊಂದೆರಡು ಹಾಕ್ಕೊಳ್ಳೋಣ, ಹನ್ನೆರಡು ಆಗುತ್ತೆ. ಸ್ಪೇಸ್ ಇದೆ, ಹಾಗಾಗಿ ಹನ್ನೆರಡು ಡಬಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಈಗ ಆಗಿದೆ. ಈಗ ಸ್ಟ್ರೈಟಾಗಿ ಇಟ್ಬಿಟ್ಟು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಮತ್ತು ಫೈವ್ ಚೈನ್ಸ್ ಹಾಕ್ಕೊಳ್ಳೋಣ. ಫೈವ್ ಚೈನ್ಸ್ ಹಾಕ್ಕೊಂಡು ಅದನ್ನು ಬಟ್ಟೆನ ಬ್ಯಾಕ್ ಸೈಡ್ ತಿರುಗಿಸ್ಕೊಂಡು ಸೆವೆಂತ್ ಚೈನು ಈ ಕೆಳಗಡೆಯಿಂದ ಸೆವೆಂತ್ ಚೈನಿಗೆ ಕೌಂಟ್ ಮಾಡಿಕೊಂಡು ಸೆವೆಂತ್ ಚೈನಿಗೆ ಲಾಕ್ ಮಾಡ್ಕೊಳ್ಬೇಕು. ಸೆವೆಂತ್ ಚೈನಿಗೆ ಲಾಕ್ ಮಾಡ್ಕೊಳ್ಳಿ. ಸೆವೆಂತ್ ಚೈನಿಗೆ ಲಾಕ್ ಮಾಡಿಕೊಂಡು ಎರಡು ಸತಿ ಲಾಕ್ ಚೈನ್ ಹಾಕಿಬಿಟ್ಟು ಆಮೇಲೆ ಅದರಲ್ಲಿ ಡಬಲ್ ಕ್ರೋಶ ಮಾಡ್ಕೊಳ್ಬೇಕು. ಇದರಲ್ಲೂ ಒಟ್ಟು ಹನ್ನೆರಡು ಡಬಲ್ ಕ್ರೋಶನ ನಾವು ಮಾಡ್ಕೊಳ್ಬೇಕು. ಈಗ ಅಕಸ್ಮಾತ್ ಏನಾದರೂ ಸೆವೆನ್ ಫೈ ಚೈನ್ ಹಾಕಿದ್ಮೇಲೆ ಸೆವೆಂತ್ ಚೈನಿಗೆ ಏನಾದರೂ ನಿಮಗೆ ಟೈಟಾಗಿ ಫೀಲ್ ಆಗ್ತಿದೆ ಅಂದರೆ, ಸ್ವಲ್ಪ ಟೈಟ್ನೆಸ್ ಏನಾದರೂ ಬಂತು ಅಂದರೆ ಏನು ತೊಂದರೆ ಇಲ್ಲ, ಇನ್ನೊಂದು ಎಕ್ಸ್ಟ್ರಾ ಚೈನ್ ಹಾಕ್ಕೊಂಡು ನೀವು ಬೇಕಾದರೆ ಫೈ ಇದ್ದಿದ್ದ ಜಾಗದಲ್ಲಿ ಸಿಕ್ಸ್ ಚೈನ್ ಕೂಡ ಹಾಕ್ಕೊಂಡು ಸೆವೆಂತ್ ಪ್ಲೇಸ್ನಲ್ಲಿ ನೀವು ಲಾಕ್ ಮಾಡ್ಬೋದು. ಒಟ್ಟು ಇದರಲ್ಲೂ ಹನ್ನೆರಡು ಡಬಲ್ ಕ್ರೋಶನ ಮಾಡ್ಕೊಳ್ತಾ ಇದ್ದೀನಿ. ಸೂಜಿ ಮೇಲೆ ಒಂದು ಸತಿ ದಾರ ತೊಗೊಂಡು ಒಂದರೊಳಗೊಂದು ಒಂದರೊಳಗೊಂದು ಮಾಡ್ಕೊಳ್ತಾ ಇದ್ದೀನಿ. ಹೀಗೆ ನೋಡ್ತಾ ಇದ್ದೀರಲ್ಲ, ಇದು ವೆರಿ ಸಿಂಪಲ್ ಡಿಸೈನು, ಒಂದು ಸ್ಟೆಪ್ ಅಷ್ಟೇ, ತುಂಬ ಚೆನ್ನಾಗಿ ಕಾಣುತ್ತೆ ಸ್ಯಾರೀಸಿಗೆಲ್ಲ. ಇವ್ ಇವಾಗ ಇವಾಗಿನ ಕ್ರೇಪ್ ಸ್ಯಾರೀಸ್ ಬಂದಿದೆಯಲ್ಲ, ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರೀಸ್, ಅದಕ್ಕೆಲ್ಲ ಈ ಥರ ಸಿಂಪಲ್ಲಾಗಿ ಹಾಕಿದ್ರೆ ಡಿಸೈನು ತುಂಬ ಚೆನ್ನಾಗಿ ಕಾಣುತ್ತೆ. ಈ ಥರ ಡಿಸೈನ್ ಹಾಕಿ ಚಿಕ್ಕ ಚಿಕ್ಕದಾಗಿ ಕುಚ್ಚು ಹಾಕಿಬಿಟ್ರೆ ಸ್ಯಾರಿ ತುಂಬ ಬ್ಯೂಟಿಫುಲ್ಲಾಗಿ ಚೆನ್ನಾಗಿ ಕಾಣುತ್ತೆ. ನೋಡಿದ್ರಲ್ಲ, ಸ್ಲ್ಯಾಂಟಿಂಗ್ ಆರ್ಚು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಲ್ಲ. ಸೊ ಹೀಗೆ ಮತ್ತೆ ಫೈವ್ ಚೈನ್ ಹಾಕೊಳ್ಳೋಣ. ಸೊ ಈ ಫೈವ್ ಚೈನ್ ಗ್ಯಾಪಲ್ಲಿ ನಾವು ಕುಚ್ಚು ಹಾಕ್ತೀವಿ. ಲಾಕ್ ಮಾಡಿಕೊಂಡು ಮತ್ತು ಈಗ ಸೇಮ್ ಪ್ರೊಸೀಜರು, ಒಂದು ಬೀಡ್ ಹಾಕ್ಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿ ಮತ್ತು ಐದು ಚೈನ್ನ ಹಾಕಿ ಬಟ್ಟೆ ತಿರುಗಿಸಿ ಫಸ್ಟ್ ಚೈನ್ ಲಾಕ್ ಇದೆಯಲ್ಲ ಅಲ್ಲಿ ನಾವು ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡಿಕೊಂಡು ಮತ್ತೆ ಮತ್ತೆ ಎರಡು ಚೈನ್ ಹಾಕಿ ಫ್ರಂಟ್ ತಿರುಗಿಸಿ ಸೂಜಿ ಮೇಲೆ ಒಂದು ಸತಿ ದಾರ ತಗೊಂಡು ಒಂದರೊಳಗೊಂದು ಒಂದರೊಳಗೊಂದು ಹೀಗೆ ಮಾಡ್ತಾ ಹೋಗೋಣ. ಇದು ಮತ್ತು ಸೇಮು ಹನ್ನೆರಡು ಡಬಲ್ ಕ್ರೋಶನ ಹಾಕ್ಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತು ಅದರ ಮೇಲೆ ಇನ್ನೊಂದು ಸ್ಲ್ಯಾಂಟಿಂಗ್ ಆರ್ಚನ್ನ ಹಾಕಬೇಕು. ನೋಡಿ, ಹೀಗೆ ಕಂಟಿನ್ಯೂ ಮಾಡೋಣ. ನೋಡಿ, ಫಸ್ಟ್ ಸ್ಟೆಪ್ ಆಯಿತು. ಅದಕ್ಕೆ ಈಗ ಲಾಕ್ ಮಾಡ್ಕೊಳ್ಳೋಣ. ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡ್ಕೊಂಡು ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡಿಕೊಂಡು ಮತ್ತು ಫೈವ್ ಚೈನ್ ಹಾಕಿ ಮತ್ತು ಬ್ಯಾಕ್ ಸೈಡ್ ತಿರುಗಿಸಿ ಸೆವೆಂತ್ ಚೈನಿಗೆ ಲಾಕ್ ಮಾಡಬೇಕು. ಲಾಕ್ ಮಾಡಿ ಎರಡು ಚೈನ್ ಹಾಕ್ಕೋಬೇಕು. ಎರಡು ಚೈನ್ ಹಾಕ್ಕೊಂಡು ಫ್ರಂಟ್ ತಿರುಗಿಸಿ ಡಬಲ್ ಕ್ರೋಶ ಮಾಡಿಕೊಳ್ಬೇಕು. ಇದನ್ನು ಟ್ವೆಲ್ ಡಬಲ್ ಕ್ರೋಶ ಮಾಡಿಕೊಳ್ಬೇಕು. ಮನೇಲಿ ನೋಡಿ ನೀವೇ ಹೀಗೆ ಸುಲಭವಾಗಿ ಸ್ಯಾರೀಸಿಗೆ ಕುಚ್ಚನ್ನ ಹಾಕೋಬೋದು. ಇದು ಬಿಗಿನರ್ಸಿಗೆ ವಿಡಿಯೋ, ಈಸಿಯಾಗಿ ಕಲ್ತ್ಕೋಬೋದು. ಸೊ ನೀವು ಸ್ಟಾರ್ಟಿಂಗ್ ಬೇಸಿಕ್ಸ್ ಡಿಸೈನ್ಸ್ ಎಲ್ಲ ನೀಟಾಗಿ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ರೆ ಆಮೇಲೆ ದೊಡ್ಡ ದೊಡ್ಡ ಬ್ರೈಡಲ್ ಡಿಸೈನ್ಸ್ ಎಲ್ಲನೂ ಆರಾಮಾಗಿ ಈಸಿಯಾಗಿ ಹಾಕ್ಬೋದು, ಏನು ಕಷ್ಟ ಆಗಲ್ಲ. ನೋಡಿ, ಹೀಗೆ ಒಟ್ಟು ಇದು ಕೂಡ ಹನ್ನೆರಡು ಡಬಲ್ ಕ್ರೋಶ ಹಾಕಬೇಕು. ಒಂದರೊಳಗೊಂದು ಒಂದರೊಳಗೊಂದು ಹಾಕ್ಕೋಬೇಕು. ಹೀಗೆ ಈಗ ಹಾಕ್ಕೊಂಡು ನೋಡಿ ಕಂಪ್ಲೀಟ್ ಆಗಿದೆ ಟ್ವೆಲ್ಲು. ಈಗ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಬೇಕು.
ಲಾಕ್ ಮಾಡ್ಕೊಳ್ಳೋಣ. ಸ್ಟ್ರೈಟಾಗಿ ನೋಡಿ ಲಾಕ್ ಮಾಡ್ಕೊಳ್ಬೇಕು. ಹಾಕೋವಾಗಲೇ ಸ್ವಲ್ಪ ನೀಟಾಗಿ ನೋಡಿಕೊಂಡು ಟೈಟಾಗಿ ಬರ್ತಿದೆ ಏನು ಅಂತ ನೋಡಿಕೊಂಡು ಹಾಕ್ಕೋಬೇಕು. ಅಕಸ್ಮಾತ್ ಏನಾದ್ರು ಮಧ್ಯದಲ್ಲೆಲ್ಲ ಟೈಟ್ ಬಂದರೆ ಸ್ವಲ್ಪ ಬಿಚ್ಚಿಬಿಟ್ಟು ಕಂಟಿನ್ಯೂ ಮಾಡಿ, ಏನು ತೊಂದರೆ ಇಲ್ಲ. ನೋಡಿ ಹೀಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ಇವಾಗ ಕುಚ್ಚು ಹಾಕಿ ನೋಡೋಣ ಹೇಗೆ ಹೇಗೆ ಕಾಣುತ್ತೆ ಅಂತ. ನೋಡಿ ಕುಚ್ಚು ಹಾಕಿದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. Green colour, parrot green colour ತುಂಬ ಚೆನ್ನಾಗಿ ಕಾಣ್ತಿದೆ. ಈ ಕಲರ್ ಕಾಂಬಿನೇಷನ್ ಏನಿದೆ ಅದು ತುಂಬಾ ಚೆನ್ನಾಗಿ ಕಾಣ್ತಿದೆ. ನೋಡಿ ನೀವು ಟ್ರೈ ಮಾಡಿ ಹೇಗೆ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.